ಬವ್ವ ಬಾ ಹೋಗದ. ಎಲ್ಗೋದಿನೇ ಏನಂದ್ಲು ಅಂತ ಬಂಡ್ರು ಕುಟೆ ಮಾತಾಡಕ್ಕಿಲ್ಲ ಬಾ. ಅದು ಯಾಕೆ ನಾವಿರೋದು ಬೇಡ ಏನು ಬೇಡ, ನಮ್ಮಿಂದ ಅವ್ರಿಗೆ ಯಾಕೆ ತೊಂದ್ರೆ? ಬಾ ಹೋಗದ ನಾವು. ಎಲ್ಗೋದಿನಿ ಮಗ, ಎಲ್ಗೋ ಅಂತ ಹೋಗೋದು? ನಾನು ಅದಕ್ಕೆ ಬಡ್ಕಂಡೆ, ಬೇಡ ಕಣವ ಬೇಡ, ಅವ್ರ ಮಾತು ಕಟ್ಕೊಂಡು ನಾವು ಹೋಗೋದು ಬೇಡ ಅಂತ. ಈಗ ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಇನ್ನೆಲ್ಗೆ ಹೋಗೋದನ್ನೇ ಎಲ್ಗೆ ಹೋಗೋದು ಹೇಳು ಅವ್ವ. ಇಲ್ಲಿದ್ರೆ ನಿಜಕ್ಕೂ ಬೆಲೆ ಇರಕ್ಕಿಲ್ಲ, ಬೇಡ ಬವ್ವ. ಇಂಥ ಅಂಗ್ರನಲ್ಲಿ ಇಲ್ಲಿರೋದಕ್ಕೆ ನಾವು ಎಲ್ಲರ ಕಣ್ಣು ಮರೆಗೆ ಹೊಂಟೋಗದಪ್ಪ. ಯಾವ ಬೇವರ್ಸಿ ಗಂಡು ಬೇಡ ಯಾರು ಬೇಡ. ಥೂ ಬಾಯಲ್ಲಿ ಮುನ್ನಾಕ ಉದ್ದಾರ ಆದನ ಉದ್ದಾರವ ಅವನು ಯಾಕೆ ಕೊಟ್ಟೋಯ್ತಾನೆ ಬಾ. ಚಾಡಿ ಮತ್ತೆ ಕಟ್ಕೊಂಡು ಎರ್ತಿ ಮಕ್ಳು ಬಿಡೋರವರು ಅವರು, ಎರ್ತಿ ಮಕ್ಳು ಬಾಲ್ಸರವ ಅವರು, ಬಾಲ್ಸರ ಬಾಲ್ಸ ಕುಲ್ವ ಬಾಲ್ಸನ ಅವನು. ಅವ್ನ ಜನ್ಮಕ್ಕೆ ಬೆಂಕಿಕ, ಅವನ ಎತ್ತಿ ಬೆಂಕಿಕ, ಅವನ ಎಂತ ನನ್ನ ಮಗ ಅಂತ ನನ್ಗೆ ಗೊತ್ತು ಚೆನ್ನಾಗಿ. ಬಾ ತಲೆಗೆಡ್ಸ್ಕೊಬೇಡ ನೀನು. ಲೋಪ ನನ್ನ ಮಗನಿಗೆ ಸರಿಯಾಗಿ ಇಳಿಸ್ತೀನಿ ಮರ್ವಾದಿಯಾ ಬಾಯ್ಗ ಬಾ. ನನ್ನ ಮಗನಿಗೆ ಗಾಳಿಗರೆ ತೆಗಿತೀನಿ ಬಾ ಬಾ. ಬೇವರ್ಸಿ ನನ್ನ ಮಗ ಕರೆಯಾಗಿ ಬರ್ತಾನೆ ಬವ್ವ, ಬರ್ದಾನೆ ಇರಕ್ಕಿಲ್ಲ. ನಾವು ಇಲ್ಲಿರೋದು ಸರಿಯಿಲ್ಲ ಬಾ. ಹಿಂಗೆಲ್ಲ ಸಂಬಂಧ ಕಟ್ಟು ಮಾತಾಡಿದ್ಮೇಲೆ ಇಲ್ಲಿದ್ರೆ ನಮಗೆ ಬೆಲೆ ಸಿಕ್ಕದವ. ಎಲ್ಲಿಗೆ ಅಂತ ಓದಿಯವ, ಎಲ್ಲಿಗೆ ಅಂತ ಓದಿಯೇ?
ರತ್ನಿ, ಎಲ್ಲಿಗೆ ಹೋಗಿ ಮಾತಾಡ್ಕತಾ ಇದ್ದೀರಿ?
ಅಣ್ಣ ನಿನ್ನ ದಮ ಕಣ, ನಿನ್ನ ಕಾಲ್ಗಾರ ಬೀಳ್ತೀನಿ, ನಮ್ಮ ಸವಾಸಕ್ಕೆ ಬರಬೇಡಿ. ಈಗಲೇ ಇಲ್ದೋದೆಲ್ಲ ಮಾತಾಡ್ತಾರೆ, ಕಂಡವ್ರಂಗೆ ಮಾತಾಡ್ತಾರೆ. ನನ್ನ ಸಂಸಾರ ಹಾಳು ಮಾಡೋಕ್ಕೆ ಯಾವ್ಯಾವ ಥರದಲ್ಲಿ ನಿಂತವ್ರೆ ಅಂತ ಈಗ ಗೊತ್ತಾಯ್ತು ನನಗೆ. ಥೂ, ನನಗಂತೂ ಭಾಳ ಬೇಜಾರಾಗೋಯ್ತು ಕಣಣ್ಣ. ನೋಡೋಣ ಯಾವ ಥರ ನನ್ನ ಹತ್ರ ನಿಮ್ಮ ಕುಟ್ ಕೆಟ್ಟ ದೃಷ್ಟಿ ನಡ್ಸ್ಕೊಂಡು ನೋಡ್ಕೊಂಡಿದ್ದಾನಣ್ಣ. ಸ್ವಂತ ಅಣ್ಣನಿಗಿಂತ ಹೆಚ್ಚಾಗಿ ಅಂತ ತಿಳ್ಕೊಂಡಿವಿ ನಾನು. ನೀವು ನನ್ನ ಯಾವತ್ತೂ ಕೆಟ್ಟ ದೃಷ್ಟಿ ನೋಡುವಿಲ್ಲ. ಈ ಥರ ಎಲ್ಲ ಅತ್ತೆ ಹಿಂಗೆಲ್ಲ ಮಾತಾಡೋದೆಲ್ಲ ಸರಿ ಅಣ್ಣ, ಹೇಳೋಣ ನೀನೇ.
ಬೊಗಳ್ಕೊಂಡ್ರು ಬೊಗಳ್ಕೊಳ್ಳಿ ಬಿಡು, ನಾಯಿ ಬೊಗಳು ದೇವ್ಲೋ ಕಾಳದ ಬಿಡು ಮಗ. ಅದಕ್ಕೆ ನೀನು ತಲೆಗೆಡ್ಸ್ಕೊಂಡು ನೀನು ಎಲ್ಗೋಯ್ತೀನಿ ಅಂತ ಇದೆಯೇ?
ಅಯ್ಯೋ ಎಲ್ಲ ದೇಶ ಆಗ್ಲಾಗದೆ ಬಿಡಪ್ಪ, ದೇಶ ಆಗ್ಲಾಗದೆ ಗೇಕ ಉಣ್ತೀವಿ ಬಿಡು. ಎಲ್ಲೋ ಅಂತ ಕಾಲ ಕಳೆಯೋದು. ಆಳ್ ಮನೆ ಜನ್ಮ ನೋಡು, ನನ್ನ ಹಣೆ ಬರಕೆ ಅದೊಂದು ಮನೆ ಒಂದು ನೆನಪಾಗಿದ್ರೆ ನೆನಪಾಗಿರ್ ನಮ್ಗೆ. ಇದು ಯಾಕೆ ಕಂಡವ್ರ ಮನೆಗೆ ಬಂದು ಕಂಡವ್ರ ಮನೆಗೆ ಬಂದು ಅನ್ಸ್ಕೊಬಾರ್ದು ಮಾತೆಲ್ಲ ಅನ್ಸ್ಕೋಬೇಕಾಗಿತ್ತು ನಾವು.
ಅದೇ ಕತೆ ಹಂಗಂತೀರಿ ಹಂಗಾರೆ? ಇದೇನು ಕಂಡೋರ್ ಮನೆಯಾ? ನಿಮ್ಮ ಅಪ್ಪನ ಮನೆ ತಾನೇ?
ಅಯ್ಯೋ ಕೊಟ್ಟೆನ್ ಕೂಲ್ಕೋರ್ಗು ಅನ್ನಂಗೆ ನಾನು ಯಾವತ್ತು ಹೋದ್ನೋ ಅವತ್ತಿಗೆ ಮುಗೀತು ನಮ್ಮ ಅಪ್ಪನ ಮನೆ ಋಣ. ನಮ್ಮ ಅವ್ವ ಅಪ್ಪ ಇದ್ದಾಗ ಇದ್ದಾಗಲೇ ನನಗಿಲ್ಲ, ಈಗ ಏನು ಬತ್ತಿತ್ತು, ಏನಪ್ಪ ಬತ್ತಿತ್ತು? ನಾನು ಯಾವತ್ತೂ ಅಪ್ಪನ ಮನೆ ಇಲ್ಲ ಅಂತಲೇ ತಿಳ್ಕೊಂಡಿದ್ದಿದ್ದು. ಏನೋ ಬೇಡ ಬಿಡು, ಇಲ್ಲ ಅಂತ ತಿಳ್ಕೊಂಡಿನಿ, ಇಲ್ವೇ ಇಲ್ಲ, ಬೇಡವೂ ಬೇಡವ ನನಗೆ ಆ ಸವಸವೇ ಬೇಡ ಬಿಡಪ್ಪ. ನಾವು ದೇಶ ಆಗ್ಲಾಗದೆ ಎಲ್ಲಾರೇ ಕೂಲಿಯೋ ನಾಲಿಯೋ ಮಾಡ್ಕೊಂಡು ನಾವು ಕಾಲ ಕಳಿತೀವಿ. ನಿಮ್ದು ಅಮ್ಮ ಯಾಕನಪ್ಪ ನಿಮ್ಮ ಕಾಲು ಕಟ್ಕೊತೀನಿ, ನಾವು ನಾವು ಹೋಗಕ್ಕೆ ಬಿಟ್ಬಿಡಿ.
ಕೂತ್ಕತೆ ನೀನು ಎಂತ ಓದಿ ನೀನು? ಸರಿ ಕಣತೆ ಹಂಗಾರೆ ನಾವು ಕರ್ಕೊ ಬಂದವ್ರು ಹಂಗಾರೆ ನಮ್ಗೇನು ಬೆಲೆನೇ ಇಲ್ವಾ? ನಾವು ಉನ್ ಮಾತು ಕಟ್ಕೊಂಡು ಹೋಯ್ತೀನಿ ಅಂತಿದ್ದೀರಲ್ಲ ನೀವು. ಸುಮ್ ಕೂತ್ಕೊಳ್ಳಿ, ನಾವು ಹೋಗು ಅನ್ಬೇಕು, ನೀವು ಹೋಗ್ಬೇಕು. ಊಂದೇನು ನಡ್ದದು ಏನು? ಈ ಮನೆ ಏನು ನಮ್ಮ ಕಟ್ಟಿದ್ಲ ಕಟ್ಟಿದ್ಲ ಹೇಳು? ನಮ್ಮ ಅಯ್ಯ ಕಟ್ಟಿರೋ ಮನೆ, ನಿಮ್ಮ ಅಪ್ಪ ಕಟ್ಟಿರೋ ಮನೆ ಕತೆ. ಸುಮ್ ಕೂತ್ಕೊಂಡು ನೀನು ತಲೆಗೆಡ್ಸ್ಕೊಬೇಡ ನೀನು. ಬೊಗಳ್ಕೊಂಡ್ರು ಬೊಗಳ್ಕೊಳ್ಳಿ, ನೀವು ಹೋಗೋದು ಬೇಡ ಎಲ್ಲುವೆ ಐಕ್ಳುಗಳೆಲ್ಲ.
ಐಕ್ಳುಗಳಿದಾವಣ ಬಂದಿದ್ನಲ್ಲ ಅತ್ತೆ ಕರ್ಕೊಂಡೋಗಿ ಇರ್ಸ್ಕೊಂಡನೆ ಹಳೆ ಮನೇಲಿ ಅಂತ ಏನೇನೋ ಹೇಳ್ಬಿಟ್ಟು ಸುಮ್ಮನೆ ತಗೆ ಇವರು ಕರ್ಕೊಂಡು ಹೊಂಟೋಗವ್ರೆ. ಸೋಬಿತ ಮನೆ ಆಟ ಆಡ್ತಿದ್ದೋ ಐಕ್ಳು, ಅಲ್ಲಿಂದ ಕರ್ಕೊಂಡು ಹೊಂಟೋಗಿರೋದು ಅತ್ತೆನೂ ಕರ್ಕೊಂಡು ಬಡ್ಕೊಂಡು ಅವು ಬರೋಕಿಲ್ಲ ಅಂದ್ರೂ ಚಿತ್ರ ಹಿಂಸೆ ಕೊಟ್ಕೊಂಡು ಕರ್ಕೊಂಡು ಹೋಗೋರೆ ಕಣಣ್ಣ. ನಮ್ಗೆ ಯಾಕಣ ಈ ನಾವು ಭಗವಂತ ನಮ್ಗೆ ಯಾಕಣ ಹಿಂಗೆ ಶಿಕ್ಷೆ ಕೊಟ್ಟಿದ್ದನು? ನಾವು ಯಾರು ಋಣ ತಿಂದಿದ್ದವಣ? ನಮ್ಗೆ ಯಾಕಣ ಹಿಂಗೆ ದೇವ್ರು ಪರೀಕ್ಷೆ ಮಾಡ್ತಾ ಇದ್ದಾನು? ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಡ್ತು ಕಣಣ್ಣ ನನಗಂತುವೆ.
ಆಯಿತು ಸುಮ್ಮನಿರವ, ಆಯಿತು ಸುಮ್ಕಿರು, ಬೇಜಾರು ಮಾಡ್ಕೊಬೇಡ ನೀನು. ಅಳೋದು ಕರೆದು ಮಾಡಬೇಡ, ಸುಮ್ಕಿರು. ಆಯಿತು, ಏನು ಮಾತಾಡಿ ಏನು ಪ್ರಯೋಜನ? ಸುಮ್ಕಿರು, ಕಲ್ಸಾಕೈತೆ, ತಲೆ ಕೆಡ್ಸ್ಕೊಳ್ಳೋದು ಬೇಡ.
ಕಲಿಸ್ತೀನಿ ಸುಮ್ಮನಿರೀಗ, ಹೆಂಗೆ ಕಲಿಸ್ಬೇಕು ಅಂತ ನಂಗೆ ಗೊತ್ತು ಕತೆ. ನಿನ್ನ ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ಎಲ್ಲೂ ಹೋಗೋದು ಬೇಡ ನೀವು, ಇರಿ ನೀವು. ನನ್ನ ಮಾತು ಮರುವದಿ ಕೊಟ್ಟಿರೋ ಕೊಡಕ್ಕಿಲ್ವಾ ಅದೇ? ನನ್ನ ಮಾತು ಮರುವದಿ ಕೊಟ್ಟೆ ಕೊಡಕ್ವತ್ತೆ.
ಅಯ್ಯೋ, ಯಾವ ಮಾತು ಮರುವದಿನೂ ಕೊಡಕ್ಕಿಲ್ಲ, ಯಾವುದು ಬೇಡ ಹೋಗ್ ಮಗ ತಗೆ. ನನಗೂ ಸಾಕಾದಂಗೆ ಆಗ್ಬಿಟ್ಟದೆ. ಈ ಯಾರ ಮನೆ ಜನ್ಮ ಇರೋದಕ್ಕೆ ತಗೆ ಕಣ್ಣು ಮುಚ್ಕೊಬಿಟ್ರೆ ನೆಮ್ಮದಿ ಕೆಲಸ.
ಅದೇ ಕತೆ ಹಂಗಂತೀರಿ, ಯಾಕೆ ಹಂಗಂತೀರಿ? ಸುಮ್ ಕುತ್ಕೊಳ್ಳಿ ನೀವು, ಅನ್ನಕ್ಕೆ ಹೋಗ್ಬೇಡಿ ನೀವು. ಏ ನಾವು ಇರೋಗಟ್ಟ ನೀವು ಎದುರ್ಕೋಬೇಡಿ ಕಣತೆ. ಅವ್ವ ಹೆಂಗಾರು ಮಾತಾಡ್ಕೊಳ್ಳಿ, ಸುಮ್ಮನಿರೋದು ಕಲೀರಿ ನೀವು.
ಅದೇ ಟೈಮ ಬರಬರ್ನು ಬಂದಲೆ ಐತೇವಿ ಕಣ್ ಸಾವಿತ್ರಮ್ಮ, ನಮ್ಮ ಅವ್ವನ್ ಕರ್ಕೊಂಡು ಹೋಗೋದು ಅನ್ಕ ಬಂದೆ. ಎಲ್ಗೋದಿಯೇ? ಸುಮ್ ಕೂತ್ಕೋ. ನಮ್ಮ ಅತ್ತೆ ಯಾವ್ಯಾವ ಥರದಲ್ಲಿ ಮಾತಾಡ್ತಾ ಗೊತ್ತಾ? ನಮ್ಮ ಅತ್ತೆ ಕೇಳ್ದೆ ನಾವು ಇಲ್ಲಿ ಬಂದಿದ್ದು ದೊಡ್ಡ ತಪ್ಪಾಯ್ತು. ನಾವು ಕೇಳ್ಬೇಕಾಗಿತ್ತು ಒಂದ್ ಮಾತ್ನಾರಿಯ. ಇವ ಇವ ಅಣ್ಣನುವೆ ನಮ್ಮ ಮಾವನುವೆ ಸುಮ್ಮನೆ ಆತರ ಮಾಡ್ಬಿಟ್ರು. ಅಯ್ಯೋ, ಕೇಳಿರ್ತಾನೆ ಕೇಳ್ದಿರ್ತಾನೆ, ಏನು ಸುಮ್ ಕೂತ್ಕೋ ಮಗ. ಏನ್ ಒಳ್ಳೆ ಅಕ್ಕ ಯಾಕಂಗ ಒಳಗೆ ಕಾಣೆ ನಿಂಗಕ್ಕ. ಏಯ್ ಸುಮ್ ಕೂತ್ಕೋ. ನಾನು ಇದ್ಯಾಕೆ ಹಿಂಗೆ ದೊಡಿ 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 ಓಡ್ ಬಂದಳಪ್ಪ ಅಂತ ನಾನು ಗಾಬ್ರಿನೇ ಆಗ್ಬಿಟ್ಟೆ ಕಣ್ ಮಗ. ಓಸಿ ಬೇಜಾರಾಗ್ಲಿಲ್ಲ ನನಗೆ, ಇದ್ಯಾಕೆ ಹಿಂಗೆ ಮಕನ್ ಮಾಡ್ಕೊಂಡು ಹೋಯ್ತದಲ್ಲ ಅಯ್ಯೋ ಪಾಪ ಅನ್ಕೊಂಡು ಅದಕ್ಕೆ ಬಂದೆ ಹಿಂಗೆ ಗುಟ್ಲೆಯ. ಸುಮ್ಕಿರು, ಎಲ್ಲಿ ಓದಿರಿ ನೀವು? ಅಲ್ಲಕ್ಕನ್ ಸಾವಿತ್ರಕ್ಕ, ನಾವು ಕೆಟ್ಟಿ ಯಾವತ್ತೂ ಬಿಟ್ಟು ಅವ್ರ ಮನೆಗೆ ಬರ್ಬಾರ್ದು ಅನ್ನೋದಕ್ಕೆ ಇದೇ ಉದಾಹರಣೆ. ಬರ್ಬಾರ್ದಾಗಿತ್ತು ನಾನು ಇವ್ರ ಮಾತು ಕಟ್ಕೊಂಡು ಇಷ್ಟು ವರ್ಷ ಆದ್ರೂ ನಾನು ಎಷ್ಟೇ ವನವಾಸ ತೂರ್ ನಾನು ಬತ್ತಿದ್ನ ಇಲ್ಲಿಗೆ ಬತ್ತಿದ್ನ ಹೇಳಿ. ನನಗೆ ಗೊತ್ತು ಅದು ಇತ್ವಿರಕ್ಕಿಲ್ಲ, ಹೋಗು ಏನು ಫಲ ಅನ್ಕೊಂಡು ಹೆಂಗೋ ನಾನು ಕಾಲ ಕಳ್ಕೊ ಹೋಯ್ತಾ ಇದ್ದೆ. ನೋಡಿ ಈಗ ಬಂದ್ಬಿಟ್ಟು ಇವ್ರ ಕೈಲೆಲ್ಲ ಮಾತು ಕೇಳಂಗೆ ಆಯ್ತು. ಅಯ್ಯೋ ಕಾಣೆ ಕಣವತ್ತಾಗೆ ಕಾಣೆ, ಅದೇನು ಕತೆ ಏನು ಅಂತ ಒಂದು ಅರ್ಥ ಐತೆ ಅಲ್ಲ. ಅವ ಅಕ್ಕ ಯಾಕಂಗಾಡಳು ಅಲ್ಲ, ಸರಿ ಏನು ಸರಿ ಐತೆ, ಸುಮ್ಮನಿರತ್ತಾಗೆ ಸುಮ್ಮನಿರೋ ಟೈಮ, ಎಲ್ಲೂ ಹೋಗ್ಬೇಡಿ.
ಮಗ ಸುಮ್ಮನಿರು ಆಯಿತು. ನಾನು ಏನಾದ್ರು ಬೇರೆ ವ್ಯವಸ್ಥೆ ಮಾಡ್ತೀನಿ ನಿಮಗೆ ಎಲ್ಲರೂ ಇರೋಕ್ಕೆ. ಮನೆ ಪನೆ ನೋಡ್ಬಿಟ್ಟು ನಾನು ಹೇಳ್ತೀನಿ. ಅಲ್ಲಿ ಗಂಟ ನೀವು ಕಾಲೇಜ್ ಕಡಿಬೇಡ್ದು ನೀವು. ಎಲ್ಲೋಗಿ ಈಗ ಇಷ್ಟೊತ್ತಿನಲ್ಲಿ ಎಲ್ಲೋಗಿ ಪಾತ್ರೆ ಪಂಗಡ ತುಂಬ್ಕೊಂಡು ಎಲ್ಲಿ ನಿಂತ್ಕೊಂಡಿರಿ ನೀವು? ಓ ಏನು ಜೀವನ ಸುಲಭ ಅನ್ಕೊಬಿಟ್ಟಿದ್ಯಾ? ಆಯಿತು ಬಿಡು, ಎಲ್ಲಾರೇ ಒಂದು ಬಾಡಿಗೆ ಮನೆ ನೋಡ್ತೀನಿ, ಬೇಕಾದ್ರೆ ಹೋಗುವೆ. ಸುಮ್ಮನಿರು, ತಲೆಗೆಡ್ಸ್ಕೊಬೇಡ. ಈಗ ಇದ್ದಕ್ಕಿದ್ದಂಗೆ ಬೈತೀನಿ ಅಂದರೆ ಎಲ್ಲಿ ಎಲ್ಲಿ ಸಿಕ್ಕವು ಮನೆಗಳು?
ಇಲ್ಲ ಕಣಪ್ಪ, ಇಲ್ಲ ಇಲ್ಲ ಇಲ್ಲ, ನಮ್ಮ ಅಣ್ಣಂಗೆ ನೆಮ್ಮದಿ ಹಾಳಾಗೋದು ಬೇಡ ನನ್ನಿಂದವ. ನಮ್ಮ ಅತ್ತಿಗೆ ಒಂದೊಂದು ಮಾತಾಡೋದು ಬೇಡ, ಅವೆಲ್ಲ ಬೇಡ ಕಣಪ್ಪ. ನಾನು ಹೋಯ್ತೀನಿ, ಎಲ್ಲರೂ ಮರ್ದಡಿ ಕಾಲ ಕಳಿತೀನಿ, ಮರ್ದಡಿಲಿ ಕಾಲ ಕಳಿತೀನಿ ಕಣಪ್ಪ. ನಮ್ಮ ಅವ್ವನಿಗೆ ಅಪ್ಪನಿಗೆ ಇವ್ರು ಚೆನ್ನಾಗಿ ನೋಡ್ಕೊಂಡಿಲ್ಲ, ನಾನು ಚೆನ್ನಾಗಿ ನೋಡ್ಕೊತಾರೆ ಅನ್ನೋ ನಂಬಿಕೆ ಇಲ್ಲ ನನಗೆ. ನಮ್ಮ ಅತ್ತಿಗೆ ಅಂತೇಳು ಅನ್ನೋದು ನನ್ಗೆ ಗೊತ್ತು ಬಿಡು. ಯಾವ ಆಸೆನೂ ಇಟ್ಕೊಬೇಡ, ನನ್ನ ಅಪ್ಪನ ಮನೆ ಅಂತ ಆಸೆನೂ ಇಲ್ಲ ನನಗೆ. ಇಲ್ಲ ಕಣಪ್ಪ, ನನಗೆ ಅಪ್ಪನ ಮನೆ ಆಸೆ ಅಂತ ಯಾವ ಆಸೆನೂ ಬೇಡ, ಏನು ಬೇಡ. ಏನು ನಾವು ಸಾಯ ಗಂಟೆ ಕಾಲ ಕಳಿಬೇಕು, ಕಳಿತೀವಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗದು? ಯಾಕಕ್ಕ ಹೇಳ್ತಾ ಇದ್ರು ನೀನು ಹೇಳಿ ಹೇಳಿದ್ನೆ, ಇನ್ನೂ ಯತ್ನೆ ಮಾಡ್ತಾ ಇದೆಯಲ್ಲ ನೀನು. ಏ ಸುಮ್ ಕೂತ್ಕಾಕ ಆಯಿತು, ಇನ್ನೇನು ಮಾಡೋಕ್ಕಾಗದು, ಸುಮ್ಮನೆ ಇರಬೇಕು. ಈಗ ಅಷ್ಟೊಂದು ಹೇಳ್ತಾವನೆ, ಹಂಗಾರೆ ನನ್ನ ಮಾತು ಮರುವದಿ ಕೊಡಕ್ಕಿಲ್ವಕ್ಕ ನೀನು? ನಮ್ಗೆ ಎಷ್ಟು ಅವಮಾನ ಆಯ್ಕಿಲ್ವಕ್ಕ ಹಿಂಗೆಲ್ಲ ಮಾತಾಡಿದ್ರೆ? ನನ್ನ ಮಗಳು ಬದ್ಕಡೆ ಬಾಳ ಮಗಳು ಬಾಳ್ ಮುರಿ ಕೆಲ್ಸಕ್ಕೆ ನಿಂತಾರಲ್ಲ ಇವರು, ಯಾಕ ಯಾಕಕ್ಕೆ ಇವೆಲ್ಲ ಬೇಕು ಅವ್ರಿಗೆ, ಯಾಕೆ ಬೇಕು ನಮ್ಮ ಅತ್ತಿಗೆಗೆ ಇವೆಲ್ಲವ ಅಂತ ನಾನು ಮಾತಾಡ್ಬಿಟ್ರೆ ಮಾತುಗಳು ಸರಿ ಸರಿಯಾಗಿ ಬಂದ್ಬಿಡ್ತಾವೆ ನನಗೂ ಮಾತುಗಳು. ಏನಪ್ಪ ಅಂದರೆ ನಾಲ್ಗೆ ಕಚ್ಕೊಂಡು ಅಲ್ಲಿ ಕಚ್ಕೊಂಡು ಸುಮ್ಮನೆ ನೀವು ಇಷ್ಟು ದಿವಸ ನಾನು ಯಾವತ್ತೂ ಮಾತಾಡಿಲ್ಲ ಅವ್ರಿಗೆ. ಈಗ ಎದುರು ಬದ್ರು ಮಾತಾಡ್ಬೇಕಲ್ಲ ಅಂದ್ಬಿಟ್ಟು ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದು ನಾನು. ಇವ್ರು ಏನು ನಾವೇನು ಏನು ಗೊತ್ತುಗೆಟ್ಟು ಬಂದಿದ್ದಾವ ಏನೋ ಅದೊಂದು ಗ್ರ್ಯಾಂಟ್ ಮನೆ ಆಗ್ಬಿಟ್ರು ಹೋಯ್ತೀವಪ್ಪ ನಾವೇನು.
ಆಯಿತು ಸುಮ್ಮನಿರತ್ತೆ. ಈಗ ನೀನು ಹೋಗು ಅಂತ ಯಾರು ಹೇಳ್ದವರು? ಅವ್ನಿಗೇನೋ ಬುದ್ಧಿಲ್ದಾನೆ ಮಾತಾಡ್ತಾಳೆ ಅಂತ ನೀನು ಹಂಗೆ ಆಡ್ತೀಯಲ್ಲ ನೀನು. ಸುಮ್ಮನಿರು ಆಯಿತು. ನಿನ್ಗೆ ಹಂಗಾರೆ ಅಧಿಕಾರ ಇಲ್ವಾ? ನಿನಗೂ ಅಧಿಕಾರ ಅದಕ್ಕೆ ಸುಮ್ಕಿರು.
ನನಗೆ ಯಾವ ಅಧಿಕಾರನೂ ಬೇಡ, ಏನು ಬೇಡ, ಏನು ಸತ್ತ ಗೊತ್ಕೊ ಹೋಯ್ಕಿಲ್ಲ. ನಮ್ಮ ಅಪ್ಪನ ಮನೆ ಚೆನ್ನಾಗಿರ್ಲಿ ಅಂತ ಈಗಲೂ ಅಂತೀನಿ, ಇನ್ನೊಂದು ಅಂತೀನಿ. ಯಾವಾಗಾದ್ರೂ ನಮ್ಮ ಅಪ್ಪನ ಮನೆ ಚೆನ್ನಾಗಿರ್ಲಿ ಅಂತ ಅಂತೀನಿ ಹೊರ್ತು ಹಾಳಾಗ್ಲಿ ಅಂತ ಭಾವಿಸೋಳ ಅಲ್ಲ ಕಣಪ್ಪ ನಾನು. ಸುಬ್ಬ ಚೆನ್ನಾಗಿರ್ಲಿ, ನಮಗೆ ಮಾಡಿದವರು ಸಿಕ್ಕಿಲ್ಲ, ಅವ್ರು ಚೆನ್ನಾಗಿರ್ಲಿ ಅಂತಾರೆ ನಾನುವೇ ಅನ್ನೋದು. ದೇವ್ರ ದಯದಿಂದ ಚೆನ್ನಾಗಿರ್ಲಿ, ಎಲ್ರಿಗೂ ಅನ್ನೋಕ್ಳು ಕೊಡ್ಲಿ ಅಂತ ಬೇಡ್ಕೊತೀನಿ ಹೊರ್ತು ಇವತ್ತಿಗೂ ಅಷ್ಟೇ ನಾಳೆಗೂ ಅಷ್ಟೇ. ಏನೋ ಗೊತ್ತು ಕೆಟ್ಟಿರತ್ತ ನಾವು ಬಂದಿರೋದು, ನಾವು ಬಂದಿರೋದಕ್ಕೆ ಅಂತಾರೆ. ನಾವು ಅವ್ರನ್ನೇನು ತಪ್ಪು ಮಾಡಬೇಕು ನಾವು?
ಏ, ನೋಡ್ದ ಇಷ್ಟೆಲ್ಲ ಆದ್ರೂ ಪಾಪ ಒಂದು ಮಾತ ಕೆಟ್ಟ ಮಾತಂತೆಲ್ಲ ಅಕ್ಕಂಗೆ ಏನು ಕೇಳಿ ಬಂದಿರೋದು? ಅಯ್ಯೋ ಹೋಗಪ್ಪ ತಗೆ, ಯಾರಿಗೆ ಅಂತ ಹೇಳೋದು?
ಏಯ್, ನಮ್ಮ ಅವ್ವನಿಗಂತೂ ಹೇಳಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲಕ್ಕ, ಸುಮ್ಕಿರಿ. ನಮ್ಮ ಅವ್ವ ಹಂಗೆ ಅತ್ತಗೆ. ಏಯ್ ಥೂ, ಏನು ಅವಳೆ ಸರಿ ಏನೋ ಅತ್ತಗೆ. ಏಯ್ ಥೂ ಅತ್ತೆ, ನಾಳೆ ಕಂಟ ಇರಿ ನೀವು, ನಾಳೆ ಕಿರಣ ನಾನು ವ್ಯವಸ್ಥೆ ಮಾಡ್ತೀನಿ.
ಇಲ್ಲಕ್ಕ ಸುಮ್ಕಿರಣ, ಹೋಯ್ತೀವಿ ಕತೆ.
ರತ್ನಿ, ನಾನು ಹೇಳಿದ್ ಕೇಳಿ ಕೇಳಕ್ಕಿಲ್ವೋ ನೀನು? ನನ್ನ ಮಾತಿಗೆ ಬೆಲೆ ಕೊಟ್ಟೆ ಇಲ್ವೋ? ನೋಡು, ನಾನು ಅಣ್ಣಾಗೆ ಹೇಳ್ತೇವೆ, ನಾನು ನನ್ನ ಮಾತಿಗೆ ಬೆಲೆ ಕೊಟ್ಟೆ ಇಲ್ವೋ? ಜನ ಮಾತಾಡ್ಕೊಳ್ಳಿ ಸಾವಿರವ, ನೀನು ನಂಗೆ ರಾಖಿ ಕಟ್ಟಿದೀಯೆ, ನಾನು ಅದನ್ನ ಮರೆಯಕ್ಕಿಲ್ಲ ನಾನು, ಸರಿಯಾ? ಸುಮ್ಮ ಕೂತ್ಕೊ ನೀನು. ಏ ಒಳ್ಳೆ ಆಡುವೆ ನೀನು. ನಿನ್ನ ನೀನು ಯಾವಾಗ ನಂಗೆ ರಾಖಿ ಕಟ್ತೋ ಅವತ್ತೇ ನನ್ನ ತಂಗಿ ಅಂತ ನಾನು ಸ್ವೀಕಾರ ಮಾಡೀನಿ. ಈಗ ನನ್ನ ತಂಗಿನೇ ಕಷ್ಟದಲ್ಲಿ ಇದ್ಬಿಟ್ರೆ ನಾನು ಕೈ ಬಿಟ್ಬಿಟ್ಟನ? ಸುಮ್ಮ ಕೂತ್ಕೊ ನೀನು.
ನೋಡ್ದ ಹಾಂ ನೋಡ್ದೆ ಹೆಂಗೆ ಬಾಯಲ್ಲಿ ಬರ್ತಾಯಿದಾವು ಸುಬ್ಬನ್ ಬಾಯಿ ಅಂತ. ಅಷ್ಟನಾರೇ ಅರ್ಥ ಮಾಡ್ಕೋಬೇಕು ತಾನೆ. ಅಯ್ಯೋ ಅಕ್ಕಂಗೆ ಅದೇನು ಕೇಳಿ ಬಂದಿರೋದು ಕಾಣಕ್ಕಂತ ಹೋಗು. ಒಂದೊಂದ್ಸತಿ ಚೆನ್ನಾಗಿರ್ತಾಳೆ, ಒಂದೊಂದ್ಸತಿ ಮೊಲಗರು ಬಂದಳಂಗ ಹಂಗೆ ಆಡ್ತಾಳಲ್ಲ, ಹಂಗೆ ಹೆಂಗೆ ಮಾಡೋದಂಗ ಆದ್ರೆ ವಾ ನೋಡು ಸುಬ್ಬ ಇಷ್ಟೆಲ್ಲ ಹೇಳ್ತಾನೆ. ಅವ್ನ ಮಾತಿಗೆ ನೀನು ಮರುವದಿ ಕೊಡು ಮಗ ನೀನು. ಅವನೇನು ಯಾಕೆ ಕೇಳ್ತಾ ಇದ್ದಾನ ಅನ್ನೋದನ್ನ ನೀನು ಅರ್ಥ ಮಾಡ್ಕೊ. ಸುಮ್ಮನಿರ್ಲ. ಆಯಿತು ಆಯಿತು ಬುಡಿ ಸಾವಿತ್ರಮ್ಮ, ಆಯಿತು. ಇದು ಇವತ್ತು ಒಂದು ದಿವಸ ಇದ್ಬಿಟ್ಟು ನಾಳೆಕಂತೂ ನಾವು ಯಾವುದೇ ಕಾರಣಕ್ಕೂ ಉಳ್ಕೊಳಕ್ಕಿಲ್ಲ. ಸಂಜೆ ಆಗದೆ ಊರು ಕಟ್ಕೊಂಡು ಎಲ್ಲಿ ಹೋಗೋದು ಅಂದ್ಬಿಟ್ಟು ಸುಮ್ಮನಿರೋದು. ನಾಳೆಕಂತೂ ಯಾವುದೇ ಕಾರಣಕ್ಕೂ ನಾನು ಇರಕ್ಕಿಲ್ಲ, ನಾನು ಎತ್ತಗಾರ ಹೋಯ್ತೀವಿ ನಾವು.
ಸರಿ ಆಯಿತು, ನಾಳೆ ಕಂಟ ಸುಮ್ಮನಿರು ನೀನು, ನಿನ್ನ ತಲೆಗೆಡ್ಸ್ಕೊಬೇಡ ನೀನು. ಹೋಗು, ಅಡುಗೆ ಮಾಡ್ಕೊಡೋಗು, ಅತ್ತೆಗೆ ಊಟ ಮಾಡಲಿ.
ಸರಿ ಅಣ್ಣ, ಆಯಿತು.
ಏನು ಹಿಂಗೆ ಆಡೋಳ ನಮ್ಮ ಅವ್ವ ಥೂ, ಬೇಜಾರಾಗಿ ಹೋಗೋದಕ್ಕನ್ ಸಾವಿತ್ರಮ್ಮ ನಮಗೆ.
ಅಯ್ಯೋ ಅದೇನಪ್ಪ, ಅದೇ ಯಾಕಂಗ ಆಡೋಳ ಯಾರು ಗೊತ್ತು ಹೋಗ್ ಮಗ ತಗೆ. ಏಯ್ ತು ಏ ನಾವು ಹೇಳಿ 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 ಸಾಕಾಯ್ತದೆ ಕಣ್ಮಗ. ನಿಮ್ದು ಅಡವೆಲಿರೋದು?
ಮಾದೇವ ಮಾದೇವನ ಮನೇಲಿ ಅವ್ರೆ ದೊಡವ, ಆಮೇಲೆ ಇವಳು ಎಲ್ಲ ಅಲ್ಲೇ ಇರೋದಲ್ವ, ಎಷ್ಟು ಕರೆದ್ರು ಬತ್ತೇನೋ ಇಲ್ಲ ಅವಳು.
ಸರಿ ಆಯಿತು, ಬತ್ತಾಳೆ, ಬರ್ತಾನೆ ಇರಕ್ಕಿಲ್ಲ. ಸರಿ ಆಯಿತು, ಸುಮ್ಕಿರಪ್ಪ, ಹ್ಮ್, ಹೋಗು.
ಹಂಗನ್ ಸಾವಿತ್ರಮ್ಮ ಇರಲಿ, ಹೋಗಿಬಿಟ್ಟಾರ ಆಮೇಲೆ ಹೋಗ್ಬಿಟ್ರಂತೂ ಮಗ, ನಾನು ಸುಮ್ಕಿಮ್ಕಿರಕ್ಕಿಲ್ಲ ಹೇಳ್ಬಿಟ್ಟಿನಿ ನಾನು.
ಇವತ್ತು ಐಕಿಲಕತ್ತು ಹೋಗೋಣ, ನಾಳೆಕಂತೂ ಇರಕ್ಕಿಲಕತ್ ನಾವು.
ಸುಮ್ಮನಿರ ಆಯಿತು, ಸುಮ್ಕಿರ್ ಮಗ, ತಲೆಗೆಡ್ಸ್ಕೊಬೇಡ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.